ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ.
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಶ್ರೇಯಸ್ ಕಾರ್ತಿಕ್ ಅಂತ. ನಾವು ವಿಡಿಯೋ ಮಾಡ್ತಾ ಇರೋದು ಭದ್ರಾವತಿಯಿಂದ.
ನಮಸ್ಕಾರ, ನನ್ನ ಹೆಸರು ಸುಮಾ ಕಾರ್ತಿಕ್ ಅಂತ. ನಮಗೆ ಬರ್ಡ್ಸ್ ತರಬೇಕಂತ ಆಸೆ ಆಯಿತು. ಮೂರು ತಿಂಗಳ ಹಿಂದೆ ನಾವು ಒಂದು ಸ್ವಲ್ಪ ಬರ್ಡ್ಸ್ ತೊಗೊಂಬಂದ್ವಿ ಇಲ್ಲೇ ಪೆಟ್ ಶಾಪಲ್ಲಿ. ಆಮೇಲೆ ನಮಗನ್ನಿಸ್ತು, ಮನೆಗೆ ಬರ್ಡ್ಸ್ ತಂದರೆ, trainedbirds ತಂದರೆ ನಮ್ಮ ಜೊತೆ ಚೆನ್ನಾಗಿ ಟೈಮ್ ಪಾಸ್ ಮಾಡುತ್ತೆ, ನಮಗೆ ಸಂತೋಷ ಸಿಗುತ್ತೆ ಅಂತ. ನಾವು ಯೂಟ್ಯೂಬ್ ಚಾನಲಲ್ಲಿ ಫಾಲೋ ಮಾಡಿದಾಗ ಪೆಟ್ಸ್ ಎಕ್ಸಾಟಿಕ್ ಚಾನಲಲ್ಲಿ ವೀರಪ್ರಸಾದನ್ ಅವರ ವಿಡಿಯೋ ಸಿಕ್ತು. ಅವರ ಚಾನಲ್ ಸಬ್ಸ್ಕ್ರೈಬ್ ಆಗಿದ್ದಕ್ಕೆ ಅವರು ಒಳ್ಳೆ ಟ್ರೈನರ್ ಅಂತ ನಮಗೆ ಗೊತ್ತಾಯಿತು. ಹಾಗಾಗಿ ನಾನು ಈಗ ಒಂದು ಟ್ವೆಂಟಿ ಡೇಸ್ ಬ್ಯಾಕ್ ಒಂದು ಬರ್ಡ್ ಬುಕ್ ಮಾಡಿದೆ, ಪರ್ಲಿ conures ಅಂತ. ತುಂಬ ಬ್ಯೂಟಿಫುಲ್ ಕಲರ್ ಇದೆ, ತುಂಬ ಒಳ್ಳೆ ಟ್ರೈನರ್ ಅಂತ ಹೇಳೋಕೆ ಇಷ್ಟಪಡ್ತೀನಿ. ತುಂಬ ಚೆನ್ನಾಗಿ ಟ್ರೈನ್ ಮಾಡಿದ್ದಾರೆ, ಕಚ್ಚಲ್ಲ, ಚೆನ್ನಾಗಿ ಆಟ ಆಡುತ್ತೆ. ನಮ್ಮನೆಗೆ ಒಂದು ಮಗುನ ಅಡಾಪ್ಟ್ ಮಾಡ್ಕೊಂಡಿದ್ದೀವಿ ಅನ್ನೋ- ಅನ್ನೋಷ್ಟು ಸಂತೋಷ ಸಿಗ್ತಾ ಇದೆ. ನಮ್ಮ ಎಲ್ಲರನ್ನೂ ಚೆನ್ನಾಗಿ ಹಚ್ಕೊಂಡಿದೆ, ಎಲ್ಲರ ಜೊತೆಗೂ ಆಟ ಆಡ್ತಾನೆ, ನಮ್ಮ ಜೊತೆಗೆ ಇರಬೇಕು ಅಂತ ತುಂಬ ಇಷ್ಟಪಡ್ತಾನೆ. ಕೇಜ್ ಒಳಗಿರೋಕೆ ಇಷ್ಟಪಡಲ್ಲ, ಊಟ ಮಾಡ್ತಾನೆ ಚೆನ್ನಾಗಿ. ಆ, ತುಂಬ ಖುಷಿ ಸಿಗ್ತಾ ಇದೆ ನಮಗೆ ಇದನ್ನ ತಗೊಂಡಿರೋದು. ನಿಮ್ಗೆ ಯಾರಿಗಾದ್ರೂ trainedbirds ಬೇಕಂದ್ರೆ ಇವ್ರ ಹತ್ರ ಬರ್ಡ್ಸ್ ತಗೊಳ್ಳಿ, ನಿಮ್ಗೆ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ. Thank you Veeru Prasad sir, thank you.